ಹಾಗೆ guys, ಎಲ್ಲರಿಗೂ welcome back again PK Pigeon Loft YouTube channel. Guys, ನಮ್ಮ ಚಾನಲ್ನ ಇನ್ನು ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಲ್ ನೋಟಿಫಿಕೇಷನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲನೇದಾಗಿ ತಲುಪುತ್ತೆ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ಸೊ ಸಿಂಪಲು, ಇವಾಗ ಒಂದು ನಾನು ಇವತ್ತಿನ ಟಾಪಿಕ್ ಏನು ಹೇಳಕ್ಕೆ ಬಂದಿದ್ದೇನೆಂದರೆ, ಅಕ್ಕಿನ ಸೀಲ್ಗೆ ಯಾವ ರೀತಿ ರೆಡಿ ಮಾಡ್ತಾರೆ, ಅದು ಸೀಲು ಯಾವ ರೀತಿ ಕಟ್ತಾರೆ ಅಂತ ನಾನಿವತ್ತು ಹೇಳಕ್ಕೆ ಬಂದಿದ್ದೀನಿ. ಸೊ ಆಮೇಲೆ ಈ ಪಟ್ಟಗಳು ನೋಡ್ಬೋದು, ಪಟ್ಟಗಳು ರೆಡಿ ಆಗೈತೆ. ಸೊ ಇನ್ನೊಂದು ಸ್ವಲ್ಪ ಸೊ ನೋಡ್ಬೋದು, ಸ್ವಲ್ಪ ಆರಷ್ಟು ರೆಡಿ ಆಗೈತೆ. ಸೊ ಆಮೇಲೆ ಈ ಪಟ್ಟಗಳು ಆರಷ್ಟು ರೆಡಿ ಆಗೈತೆ. ಸೊ ಆಮೇಲೆ ಟಾಪಿಕ್ ಕಡೆ ಮಾತಾಡೋಣ. ಸೊ ಇವಾಗ ಸೀಲ್ಗೆ ರೆಡಿ ಮಾಡೋ ಅಕ್ಕಿಗಳು ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಆಮೇಲೆ ಅದಕ್ಕೆ ಸೀಲ್ಗೆ ಇನ್ನೊಂದು 2-3 ದಿವಸ ಇರುತ್ತೆ, ಅದಕ್ಕೆ ಏನು ಮೇವು ಕೊಡ್ತಾರೆ ಅದನ್ನೆಲ್ಲ ಕಂಪ್ಲೀಟಾಗಿ ಒಂದೊಂದಾಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ಇವೆರಡು ಅಕ್ಕಿನೂ ಆಚೆ ಬಿಡೋಣ. ಸದ್ಯಕ್ಕೆ ಇವೆರಡು ಮಾತ್ರ ಆಚೆ ಬಿಟ್ಟಿದ್ದೀನಿ, ಯಾಕೆಂದರೆ ಇದೊಂದು ಸ್ವಲ್ಪ ಅಕ್ಕಿ ಮೊಟ್ಟೆ ಬಂದೈತೆ, ಅದಕ್ಕೋಸ್ಕರ ಆಚೆ ಬಿಟ್ಟಿದ್ದೀನಿ. ಸೊ ಇವಾಗ ಟಾಪಿಕ್ ಕಡೆ ಮಾತಾಡೋಣ. ಸೊ ಸೀಲ್ಗೆ ಅಕ್ಕಿ ಯಾವ ರೀತಿ ರೆಡಿ ಮಾಡ್ತಾರೆ, ಸೊ ಅದಕ್ಕೆ ಏನೇನು ಊಟ ಕೊಡಬೇಕು, ಅದಕ್ಕೆ ಏನೇನು ರೂಲ್ಸ್ ಮಾಡಿಸ್ಬೇಕು ಎಲ್ಲ ಹೇಳ್ಕೊಡ್ತೀನಿ. ಸೊ ಇವಾಗ ಒಂದು ಅಕ್ಕಿ ಬಂದುಬಿಟ್ಟು ನಾವು ಸೀಲ್ಗೆ ನಾವು ಎಷ್ಟು ಅಕ್ಕಿ ಸಾಕಿದ್ರೇನು, ನಾವು ಸೀಲ್ಗೆ ಆರಿಸೋದು ಒಂದೇ ಅಕ್ಕಿ ಮಾತ್ರ. ಇವಾಗ ನಾವೊಂದು 5-6 ಕಿಲೋಮೀಟ್ರಿಂದ ಆರಿಸ್ತೀವಿ, ಅದು ಅಲ್ಲಿಂದ ಬರುತ್ತೆ ಅಕ್ಕಿ. ಒಂದು ಇಷ್ಟು ಟೈಮಿಂಗ್ ಅಂತ ಫಿಕ್ಸ್ ಮಾಡಿರ್ತಾರೆ. ಆ ಟೈಮಿಂಗಲ್ಲಿ ಏನೋ ಬಂದಿಲ್ಲ ಅಂದರೆ ಅಕ್ಕಿ ಡಿಸ್ಕ್ವಾಲಿಫೈ ಮಾಡ್ತಾರೆ. ಇವಾಗ ನೋಡಿ, 50 ಮಿನಿಟ್ಸ್ ಏನೋ 1 ಅವರ್ ಕೊಟ್ಟಿರ್ತಾರೆ ಅಕ್ಕಿನ. ಅಷ್ಟೊತ್ತಲ್ಲಿ ಅಕ್ಕಿ ಮನೆ ಮೇಲೆ ಬಂದು ಬಾಜಿ ಮಾಡಿಲ್ಲ ಅಂದರೆ ಅಕ್ಕಿ ಡಿಸ್ಕ್ವಾಲಿಫೈ ಮಾಡ್ತಾರೆ. ಸೊ ಆಮೇಲೆ ಮೇವು ಕಡೆ ಬರೋದಾದರೆ ಮೇವು ಬಗ್ಗೆ ಏನೂ ಇಲ್ಲ ಗೈಸ್, ಮೇವು ಬಗ್ಗೆ. ಸೊ ಇವಾಗ ಮೇವು ಮಾಮೂಲಿ ರಾಗಿನೇ ಕೊಡ್ತಾರೆ ಎಲ್ಲರೂ. ಸೊ ಟೂರ್ನಮೆಂಟ್ ಅಕ್ಕಿಗಳಿಗೆಲ್ಲ ಎಲ್ಲ ಇವಾಗ ಡೈಲಿ ಏನು ಊಟ ಕೊಡ್ತಾರೆ ಅದೇ ಊಟ ಕೊಡ್ತಾರೆ. ಸೊ ಏನು ಚೇಂಜ್ ಮಾಡಲ್ಲ. ಸೊ ರಾಗಿನೇ ಕೊಡ್ತಾರೆ, ಏನು ಬೇರೆ ಊಟ ಚೇಂಜ್ ಮಾಡಲ್ಲ. ಸೊ ಆಮೇಲೆ ಅಕ್ಕಿನ ಇವಾಗ ಎಷ್ಟೇ ಹೊತ್ತು ಆಡಿದ್ರೂ ಇಲ್ಲಿ ನೋಡಿ ಛತ್ರಿ ಐತಲ್ಲ, ಛತ್ರಿ ಮೇಲೇ ಕುತ್ಕೊಬೇಕು.
ಅಕಸ್ಮಾತ್ ಏನಾದರೂ ಛತ್ರಿ ಬಿಟ್ಟು ಕೆಳಗಡೆ ಕುತ್ಕೊಂಡ್ರೆ ಆ ಅಕ್ಕಿ ಡಿಸ್ಕ್ವಾಲಿಫೈ ಆಗಿ ಅಕ್ಕಿ ಔಟ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಇದೊಂದು ಟಾಪಿಕ್ಕು ಅರ್ಥ ಮಾಡ್ಕೊತಿದ್ದೀರ ಅಂತ ಹೇಳ್ಕೊಂಡಿದ್ದೀನಿ. ಸೊ ಒಂದು ಎರಡು ಪಟ್ಟಗಳೈತೆ, ಅದು ಎರಡು ಹೊರಗಡೆ ಬಿಡೋಣ. ಕೊರವು ನೋಡಿ, ಈ ಪಟ್ಟ ಏನು ಎರಡು ಪಟ್ಟ ಐತೆ, ಆಚೆ ಗಾಡಿ ಬಿಡೋಣ. ಸೊ ಇವಾಗ ಎಲ್ಲರಿಗೂ ಒಂದು ಮೈನ್ ಟಾಪಿಕ್ಕು ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ಸೀಲ್ಗೆ ಯಾವ ರೀತಿ ರೆಡಿ ಮಾಡೋದು ಅಂತ. ಆಮೇಲೆ ಫಸ್ಟು ಸೀಲ್ಗೆ ಯಾವ ರೀತಿ ರೆಡಿ ಮಾಡೋದಂದರೆ, ಅಕ್ಕಿನ ಫಸ್ಟು ಎಲ್ಲರೂ ಒಂದು ಸ್ವಲ್ಪ ದೂರದಿಂದ ಬಿಟ್ಟು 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 ಅಕ್ಕಿನ ಚೆನ್ನಾಗಿ ರೂಢಿ ಮಾಡ್ತಾರೆ, ಮನೆ ಹುಡ್ಕೋತಾರ. ಇವಾಗ ನಮ್ಮದು ಒಂದು ಪಟ್ಟ ಐತೆ, ಅದನ್ನು ಇವಾಗ ಸ್ವಲ್ಪ ನಾವು ಅಂದರೆ ನಾವು ಸೀಲ್ಗಳನ್ನು ಬಿಡೋಕ್ಕೋಗಲ್ಲ, ಸುಮ್ಮನೆ ನಾವು ಒಂದು ಸ್ವಲ್ಪ ಹಾರೋ ಥರ ಮನೆ ಹುಡ್ಕೋ ಥರ ಅಕ್ಕಿನ ರೆಡಿ ಮಾಡ್ತಾಯಿದ್ವಿ. ಆಮೇಲೆ ಈ ಪಟ್ಟ ಸ್ವಲ್ಪ ಹುಷಾರಿಲ್ಲ, ಅಂದರೆ ಆ ಪಟ್ಟ ಚಿಕ್ಕಲ್ಲಿ ಬಿದ್ದೈತೆ. ಸೊ ಇವಾಗ ಆಲ್ರೆಡಿ ತಿಂತೈತೆ ಪಟ್ಟಗಳು, ಅದಕ್ಕೆ ಅದ್ರದ್ದು ಅದೇ ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಫಸ್ಟು ನಾನೇ ಫೀಡ್ ಮಾಡ್ತಾಯಿದ್ದೆ ಬಾಯಿಂದ. ಸೊ ಬಾಯಿಂದ ಫೀಡ್ ಮಾಡೋರು ಸೊ ಸ್ವಲ್ಪ ಹುಷಾರಾಗೆ ಮಾಡ್ಕೊಳ್ರಿ. ಆಮೇಲೆ ಕಡಲೆ ಅದು ತಿನ್ಸೋವಾಗ ಪಟ್ಟಗಳಿಗೆ, ಸೊ ಪಟ್ಟಗಳಿಗೆ ಒಂದು ಅಂದರೆ ಅದು ಎಳೆದಿರುತ್ತೆ ಇನ್ನು, ಆಮೇಲೆ ಬಾಯಿಗೆ ಹೊಡೆದೋಗ್ಬಿಟ್ರೆ ಪಟ್ಟಗಳು ಆಮೇಲೆ ಉಳಿಯೋದು ಡೌಟು. ಸೊ ಗೈಸ್, ಮಧ್ಯೆ ಮಧ್ಯೆ ವೀಡಿಯೋ ಕಟ್ಟಾಗ್ತೈತೆ, ಬೇಜಾರು ಮಾಡ್ಕೊಂಬಿಡಿ. ಸೊ ಇವಾಗ ಟಾಪಿಕ್ ಕಡೆ ಮಾತಾಡೋಣ. ಸೊ ಇವಾಗ ಒಂದು ಸ್ವಲ್ಪ ಪಟ್ಟಾಗೆ ಚೀಗಲ್ ಬಿದ್ದೈತೆ. ಸೊ ಪಟ್ಟಗಳಿಗೆ ಫೀಡ್ ಮಾಡೋರು ಸ್ವಲ್ಪ ನೋಡ್ಕೊಂಡು ಮಾಡಿ. ಸೊ ಯಾಕಂದರೆ ಪಟ್ಟಗಳು ಹುಟ್ಟಿದ ತಕ್ಷಣ ಎಳೆ ಮಕ್ಕಗಳು ಎಳೆದಿರುತ್ತೆ ಎಲ್ಲ ಎಳೆ ಮಕ್ಕಗಳು. ಆಮೇಲೆ ಪಟ್ಟ ಇವಾಗ ಕಡಲೆ ತಿನ್ಸೋಕೆ ಹೋಗ್ತಾರೆ, ಅದು ಅಂದರೆ ಸ್ವಲ್ಪ ಒಂದು ಕೆಲವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು. ಸೊ ಎಲ್ಲರಿಗೂ ಗೊತ್ತಿರಲ್ಲ ಅಂತಲ್ಲ ಗೈಸ್, ನಮ್ಕಿನ್ನ ದೊಡ್ಡ ದೊಡ್ಡ ಶೋಕ್ದಾರ್ಗಳಿದ್ದಾರೆ, ಎಲ್ಲರಿಗೂ ಗೊತ್ತಿರಲ್ಲ ಅಂತಲ್ಲ. ಇವಾಗ ಪಟ್ಟಗಳಿಗೆ ಫೀಡ್ ಮಾಡೋರು ಸೊ ನೋಡ್ಕೊಂಡು ಫೀಡ್ ಮಾಡಿ, ಯಾಕಂದರೆ ಅದು ಬಾಯಿ ಒಡೆದೋದ್ರೆ ಆಮೇಲೆ ಮತ್ತೆ ಇನ್ನೊಂದ್ಸಲ ರೆಡಿ ಆಗಲ್ಲ ಅದು. ಸೊ ನಾನು ಆ ಥರ ತಪ್ಪುಗಳು ಸುಮಾರು ಮಾಡಿದ್ದೀನಿ. ಹಕ್ಕಿಗಳನ್ನ ಸತ್ತೋಗಿರೋ ಚಾನ್ಸಸ್ಸು ನನ್ನ ಹತ್ರ ತುಂಬ ಇದೆ. ಸೊ ಈ ಥರ ಸಿಚುವೇಶನ್ ಬಂದಾಗ ಸೊ ಏನು ಮಾಡೋಕ್ಕಾಗಲ್ಲ, ಆ ತಪ್ಪು ನಮ್ಮದೇ ಇರುತ್ತೆ. ಫಸ್ಟ್ ಆಫ್ ಆಲ್ ತಪ್ಪು ನಮ್ಮದೇ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಏನಾದ್ರು ಗೊತ್ತಿಲ್ಲ ಅಂದರೆ ಇನ್ನು ಬೇರೆಯವ್ರ ಹತ್ರ, ಇವಾಗ ಬೇರೆ ಶೋಕ್ದಾರ್ಸ್ಗಳು ಇರ್ತಾರೆ, ಅವ್ರ ಹತ್ರ ಕರ್ಸ್ಕೊಂಡ್ಬಿಟ್ಟು ಫೀಡ್ ಮಾಡ್ಕೊಂಡು, ಇಲ್ಲಾಂದರೆ ಅದ್ರ ಅಪ್ಪ ಅಮ್ಮ ಹತ್ರ ಬಿಟ್ಟರೇನು ಅದೇ ಫೀಡ್ ಮಾಡ್ಕೊಳುತ್ತೆ. ಸೊ ಸಿಂಗಲ್ ಪಟ್ಟ ಮಾಡಿಸಿದ್ರೆ ನೋಡಿ, ಇವೆರಡು ಸಿಂಗಲ್ ಸಿಂಗಲ್ ಪಟ್ಟಗಳು. ಸಿಂಗಲ್ ಪಟ್ಟ ಮಾಡಿಸಿದ್ರೆ ಇದು ಅಡ್ವಾಂಟೇಜು.
ಆಮೇಲೆ ಛತ್ರಿ ಒಂದು ಸ್ವಲ್ಪ ಹೈಟ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಪಟ್ಟ ಬಂದುಬಿಟ್ಟು ಮನೆ ಮೇಲೆ ಇಳಿತೈತೆ, ಛತ್ರಿ ಮೇಲೆ ಇಳೀತಾ ಇಲ್ಲ. ಸೊ ನಾವು ಈ ಥರ ರೂಲ್ಸು ಮಾಡಿದ್ರೆ ಟೂರ್ನಮೆಂಟ್ಗೆ ಪಕ್ಕಾ ಅಕ್ಕಿ ಔಟ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ನಾವು ಫಸ್ಟು ಅಕ್ಕಿನ ಅದು ಎಷ್ಟೇ ಹೊತ್ತು ಆರಲಿ ಗೈಸ್, ಅಕ್ಕಿ ಫಸ್ಟು ಮೈನ್ ಬಂದ್ಬಿಟ್ಟು ಛತ್ರಿ ಮೇಲೆ ಕುತ್ಕೊಬೇಕು ಫಸ್ಟು. ಅದು ಎಷ್ಟೇ ಹೊತ್ತು ಆರಿದ್ರೇನು ಅಕ್ಕಿ ಮೈನ್ ಫಸ್ಟು ಛತ್ರಿ ಮೇಲೆ ಕುತ್ಕೊಬೇಕು. ಸೊ ಆ ಛತ್ರಿ ಮೇಲೆ ಕುತ್ಕೊಂಡ್ರೆ ಅಕ್ಕಿ 100% ರೆಡಿ ಆಗೈತೆ ಅಂತ ಅರ್ಥ. ಆಮೇಲೆ ಇವಾಗ ಇವಾಗ ಸ್ವಲ್ಪ ಕಳ್ತನಗಳು ಜಾಸ್ತಿ ಆಗ್ತಾಯಿದೆ. ಸೊ ಯಾರೇ ಕಳ್ತನ ಮಾಡಬೇಡಿ. ಸೊ ಬೇಕಾದರೆ ಅವ್ರ ಹತ್ರ ಅಕ್ಕಿ ಹೋಗಿ ಕೇಳ್ಬಿಟ್ಟು ಇಸ್ಕೊಳ್ರಿ. ಅವರು ಕಷ್ಟಪಟ್ಟು ಸಾಕಿರ್ತಾರೆ, ಚಿಕ್ಕ ವಯಸ್ಸಿಂದ ಬೆಳೆಸಿರ್ತಾರೆ. ಸೊ ನಮ್ಮ ದಾವಡಿಯಲ್ಲೂ ಆಗೋಯ್ತೆ ಗೈಸ್, ಆ ಥರ ನಮ್ಮ ದಾವಡಿಯಲ್ಲೂ ಆಗೈತೆ. ಸೊ ಎಲ್ಲ ನಮ್ಮ ಯಾರ ದಾವಡಿಯಲ್ಲೂ ಆಗಲ್ಲ, ನಮ್ಮ ಎಲ್ಲರ ದಾವಡಿಯಲ್ಲೂ ಆಗುತ್ತೆ. ಸೊ ಕಳ್ತನ ಮಾಡೋಕೆ ಹೋಗ್ಬೇಡಿ ಅಷ್ಟೇ ನಾನು ಹೇಳೋದೇನೆಂದರೆ. ಸೊ ಕಳ್ತನ ಮಾಡೋಕೆ ಹೋಗ್ಬೇಡಿ. ಸೊ ಇವಾಗ ನಾನೊಂದು ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಏನಕ್ಕೋ ಸಬ್ಸ್ಕ್ರೈಬ್ ಏನೋ ಓಡ್ತಾ ಇಲ್ಲ. ಸೊ ನಾನೇನು 200 ಸಬ್ಸ್ಕ್ರೈಬ್ ಆದಮೇಲೆ ಒಂದೇ ಸತಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಎಷ್ಟು ಬೇಗ ರೀಚ್ ಮಾಡ್ತೀರಾ ಅಷ್ಟು ಬೇಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೀಡಿಯೋ ಬರೋಲ್ಲ, ಸೊ ಯಾರು ಬೇಜಾರು ಮಾಡ್ಕೊಬೇಡಿ. ಆಮೇಲೆ ಇವೆರಡು ಇಷ್ಟಕ್ಕಿನೂ ಆಚೆ ಐತೆ. ಸೊ ಈ ಪಟ್ಟಗಳಿಗೆ ಸ್ವಲ್ಪ ಫೀಡ್ ಮಾಡಬೇಕು. ಫೀಡ್ ಮಾಡಿ ಆಮೇಲೆ ಆ ಅಕ್ಕಿ ಮೊಟ್ಟೆಗೆ ಬಂದೈತೆ, ಇವತ್ತು ಟ್ರೇ ಕೊಡ್ಬೇಕು ಅದಕ್ಕೆ ದಾರ. ಆಮೇಲೆ ನಾನು 200 ಆದಮೇಲೆ ಯಾವ ವೀಡಿಯೋ ಮಾಡ್ತೀನಿ ಅಂದರೆ, ಅಲ್ಲಿವರೆಗೂ ಮೊಟ್ಟೆನೂ ಕ್ಯಾಂಡ್ಲಿಂಗ್ ಆಗಿರುತ್ತೆ. ಅದು ಮೊಟ್ಟೆ ಕ್ಯಾಂಡ್ಲಿಂಗ್ ಬಗ್ಗೆ ಅದೊಂದು ಗುಡ್ ನ್ಯೂಸ್ ಕೊಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ಹಾಗಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಬೇಜಾರು ಮಾಡ್ಕೊಬೇಡಿ. ಸೊ 200 ಯಾವಾಗ ಕಂಪ್ಲೀಟ್ ಮಾಡ್ತೀರಾ ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರಾ ಅಷ್ಟು ಬೇಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ಹಾಗಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ಚಾನಲ್ನ ಇನ್ಯಾರಾದರೂ ಹೊಸೊಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೇಳ್ತಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲನೇದಾಗಿ ತಲುಪುತ್ತೆ. ಸೊ ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಸಿಗ್ತೀನಿ ಹಾಗಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಂದರೆ 200 ಸಬ್ಸ್ಕ್ರೈಬ್ ಆದಾಗ ನೀವು ಎಷ್ಟು ಜಲ್ದಿ ರೀಚ್ ಮಾಡಿಕೊಡ್ತೀರಾ ಅಷ್ಟು ಬೇಗ ನಾನು ವೀಡಿಯೋ ಕೊಡ್ತೀನಿ. ಅಲ್ಲಿವರೆಗೂ ವೀಡಿಯೋ ಬರೋಲ್ಲ, ಬೇಜಾರು ಮಾಡ್ಕೊಬೇಡಿ. ಸೊ ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ ಕೇರ್ guys, bye.